ಕರಿಯ ಸಾವಂತ್ರಿ ಮನೆಗೆ ಹೋಗಿ ಪತ್ರವನ್ನು ಸಾವಂತ್ರಿ ಕೈಗೆ ಕೊಡುವನು. ರಂಗವ್ವ ಬರ್ಮಣ್ಣ ಕೊಟ್ಟ ಹಣವನ್ನು ಟ್ರಂಕಲ್ಲಿಡುವಳು. ಮಗಳನ್ನು ಒಮ್ಮೆ ನೋಡುವಳು. ಸಾವಂತ್ರಿ ಮಂದನ ಪ್ರೇಮ ಪತ್ರವನ್ನು ಕದ್ದು ಓದುತ್ತಿರುವಳು. ರಂಗವ್ವ ಟ್ರಂಕಿಂದ ಹಣವನ್ನು ತೆಗೆದು ಮಡಕೆಯೊಳಗಿಟ್ಟು ಅದರ ಮೇಲೊಂದು ಮಡಕೆ ಇಟ್ಟು ಮಗಳು ನೋಡಲಿಲ್ಲ ಎಂದು ಖಾತ್ರಿಪಡಿಸಿಕೊಂಡು,
ಸಾಲ ಕೇಳ್ದೆ ಹೋಯ್ತು, ಹೊಲ ನೋಡ್ದೆ ಹೋಯ್ತು ಅಂತಾರೆ ಮುಂಡೆ ಮಕ್ಳು. ಸಾಲ ಬೇಕು ಅಂದ್ರೆ ಸಾಲ ಕತೆ ಹೇಳ್ತಾರೆ. ಇವತ್ತು ಅವ್ರಿಗೆಲ್ಲ ಊದ ಬಿಡಿಸ್ತಾ ಇದ್ರೆ ನನ್ನ ಹೆಸರು ರಂಗಮ್ಮನೇ ಅಲ್ಲ. ಏ ಸಾವಂತ್ರಿ, ನಾನು ಮಿಷಿನ್ ಮನೆ ಅಂಗಡಿಗೆ ಹೋಗ್ಬಿಟ್ಟು ಬರ್ತೀನಿ.
ಆಮಾ
ಮನೆ ಕಡೆ ಜೋಪಾನ, ಕಂತ್ರಿ ನಾಯಿಗಳು ಮನೆ ನುಗ್ಬಿಡ್ತವೆ ಕಣೆ. ಇಲ್ಲಿ
ಸರಿ ಕಣವ್ವ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣಲೆ.
ಏನಂದೆ ಏನಂದೆ? ಅಲ್ಲ ಕಣೆ, ಸುಡಿ ಕಂತ್ರಿ ನಾಯಿ ಮನೆ ಒಳಗ್ ನುಗ್ದೆ ಇರಂಗ್ ನೋಡ್ಕೊ ಅಂದ್ರೆ ನನ್ ನೋಡ್ತಾಳಂತೆ ನನ್ನ.
ಅವ್ವೋ, ನನಗ್ ಬಂದ್ ಆಮೇಲೆ ಬೈಯುವಂತೆ. ಕೂಸಿ ಬಸ್ಸಿನ ಹತ್ರ ಏನೋ ಬಡ್ಡಿ ಕಾಸು ಕೇಳ್ಬೇಕಂತಿದ್ದಲ್ಲ, ಹೋಗೋಗು ಗೊತ್ತಾಯ್ತು.
ಹಾ, ಇವತ್ತ ನನ್ ಮಗನ್ ಜನ್ಮ ಜಾರಾಡಿ ಜಾಲಿ ಮರದ ನೇತಾಕಿ ಬಡ್ಡಿ ವಸೂಲಿ ಮಾಡಿಲ್ಲ ಅಂದ್ರೆ
ಗೊತ್ತು ಬಿಡು, ದೊಡ್ಡ ಮನೆ ಭದ್ರವನ್ ಮಗಳು ಬಡ್ಡಿ ಕೂಸು ರಂಗವ್ವ ಅಲ್ಲ ಅಂತ. ಬಡ್ಡಿ ಕಾಸು ರಂಗವ್ವ ಅಲ್ಲ ಅಂದೆ.
ಹಂಗಂದ್ಯಾ? ಹ್ಮ್, ಬಡ್ಡಿ ಕೂಸಂದಂಗಾಯ್ತು.
ನೀನಲ್ಲ ಬಡ್ಡಿ ಕೂಸು, ನಾನು. ಹೋಗೋಗು ಗೊತ್ತಾಯ್ತು.
ಹ್ಮ್, ಮನೆ ಕಡೆ ಜೋಪಾನ ಕಣೆ, ಕಂತ್ರಿ ನಾಯಿಗಳು ಮನೆ ನುಗ್ಬಿಡ್ತವೆ.
ಸರಿ ಕಣವ್ವ, ಮುಂದೆ ಬಾಗ್ಲು ಹಾಕೊಂತೀನಿ, ಹೋಗು.
ನಾನೇ ಇರ್ಲಿ ಮನೆ ಕಡೆ.
ಏಯ್, ಎಷ್ಟೊತ್ತ ಬರೋದು?
ಏನ್ ನಿನ್ ಮೈಸೂರ್ ಮಹಾರಾಜ ಮೊಮ್ಮಗ ನೋಡು, ಕರಿಯನ್ ಹತ್ರ ಖಾತಾ ಕೊಟ್ಟ ತಕ್ಷಣ ಕುಣ್ಕೊಂಡ್ ಬರಕ್ಕಾಗುತ್ತಾ? ಬರಲ್ಲ ಅಂತ ಹೇಳಕ್ ಬಂದೆ.
ಏನೇನ ಬರಲ್ಲ ಅಂತ ಹೇಳಕ್ ಬಂದ್ಯಾ ಬಿಟ್ಟಿ?
ಹೌದು.
ಶಿವಮೊಗ್ಗದಲ್ಲಿ ನಿನ್ನಂತ ಸುಂದರಿರು ನನ್ನಂತ ಸುಂದರನ್ಗೆ ಬೀದಿ ಬೀದಿ ನೂರ್ ಜನ ಸಿಗ್ತಾರೆ. ಹೋಗ್ ಹೋಗು.
ಅಲ್ಲ, ನಿಮ್ ಹುಡ್ಗರ್ಗೆ ನಮ್ ಹುಡ್ಗಿರ್ ಕಷ್ಟನೇ ಅರ್ಥ ಆಗಲ್ಲ.
ಕಷ್ಟ ಸುಖ ಮಾತಾಡೋಣ, ಇಲ್ವಾ ಪಿಕ್ಚರ್ ಸುಲಭ ಆಯ್ತದೆ. ಹಿಡ್ಕೋ, ಅಲ್ಲಾಡ್ಬೇಡ ಅಲ್ಲಾಡ್ಬೇಡ, ಹಿಡ್ಕೋ ಹಿಡ್ಕೋ.
ಅಯ್ಯೋ ಮೂದೇವಿ, ಸೈಕಲ್ ಓಡಿಸಕ್ ಬರ್ದಲೇ ಇರೋನು ಸಿನಿಮಾಗೆ ಯಾಕೆ ಕರ್ದೆ?
ನೀನ್ ಹಿಡ್ಕೋ. ಬಾರ್ ಮೇಲೆ ಕರೆಕ್ಟಾಗಿ ಕುಂತ್ಕೊಂಡ್ರೆ ಕುಂದಾಡ್ತೀಯ. ಸರಿ ಬಾ, ಆಯ್ತು, ಮುಂದೆ ಕುಂತ್ಕೊ, ಬಾರ್ ಮೇಲೆ ಬೀಳ್ಸಲ್ಲ. ಸರಿ ಬಾ, ಕುತ್ಕೋ. ಸಿನಿಮಾ ಹೆಂಗಿತ್ತವ?
ಚೆನ್ನಾಗಿತ್ತು.
ಲವ್ ಮಾಡಿದ್ರೆ ಲಕ್ಷ್ಮಿ ತರ ಮಾಡ್ಬೇಕು.
ಲವ್ ಮಾಡಿದ್ರೆ ಡಾಕ್ಟರ್ ರಾಜ್ಕುಮಾರ್ ತರ ಮಾಡ್ಬೇಕು. ನಿನಗ್ ಸೈಕಲ್ ನೆಟ್ಟಗ್ ಓಡ್ಸಕ್ ಬರಲ್ಲ, ಇನ್ ಮೋಟರ್ ಸೈಕಲ್ ಓಡಿಸ್ತೀಯಾ?
ಇಲ್ಲ ಸಾವಂತ್ರಿ, ನನ್ಗೆ ರಾಜ್ಕುಮಾರ್ಗಿಂತ ಚಂದಾಗಿ ಲವ್ ಮಾಡಕ್ ಬರುತ್ತೆ. ಬೇಕಾದ್ರೆ ನನ್ ಕಣ್ಣೊಳಗ್ ನೋಡು.
ಏ ಹೋಗೋ ಮೂದೇವಿ, ನಿನ್ ಕಣ್ಣಲ್ಲಿ ಏನದ?
ಇಲ್ಲ ಸಾವಂತ್ರಿ, ಒಂದ್ಸಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡು, ಗೊತ್ತಾಗುತ್ತೆ.
ಅಯ್ಯೋ ಹಲ್ಕಟ್ ನಂದಿ ಮಗನೇ, ಇನ್ನೊಂದ್ಸಲಿ ಮುಟ್ಟಿದ್ರೆ ಹುಟ್ಲಿ ಹಾಕ್ಸ್ಬಿಡ್ತೀನಿ.
ಸಾವಂತ್ರಿ, ಓಯ್ ಸಾವಂತ್ರಿ, ನಿನ್ಗೆ ಅಂತ ಸೀರೆ ತಂದಿದ್ದೀನಿ ಸಾವಂತ್ರಿ, ತಗೋ.
ಏನು
ನಾನಿನ್ನ
ಬ್ಯಾಡರ ಹುಡುಗನ ಮುಖಕ್ಕೆ ಪ್ರೀತಿಯಿಂದ ಬಡಿದು ಬಂದ ಸಾವಂತ್ರಿ ಮನೆ ಬಾಗಿಲಿಗೆ ಬಂದಾಗ ಕುಡುಗೋಲು ಕಸಪರಕೆಯ ಜೊತೆ ಯುದ್ಧ ಸನ್ನಿಹಿತಳಾಗಿದ್ದ ರಂಗವ್ವ.
ಆ ಹಡ್ಬೆ ಗುಂಡನ ಹಡ್ದು ತಪ್ಪಾಡ್ಬಿಟ್ಟೆ. ಗಂತ್ರಿ ನಾಯಿ ಬಂದು ಮನೆ ಹಾಕಳುತ್ತೆ ಅಂದ್ರೆ ಮನೆಗೆ ಚಿಲ್ಕ ಹಾಕೊಂಡು ಆ ಗಂತ್ರಿ ನಾಯಿ ಜೊತೆನೆ ಮತ್ತು ಎರಡರಲ್ಲೊಂದು ತೀರ್ಮಾನ ಆಗ್ಬೇಕು. ನಾನಿರ್ಬೇಕು ಇಲ್ಲ ಅವಳಿರ್ಬೇಕು. ಬರ್ಲಿ ಮುಂಡೆ, ನಿಂತ್ಕೊಳ್ಳೆ.
ಕೈ ಕಾಲ್ ತೊಳ್ಕೊ ಬರ್ತೀನಿ ನಾವು.
ಏನಾಯ್ತು? ಮಾತಾಡೆ, ಮಾತಾಡು. ಏನಿದು? ಮಾತಾಡೆ, ಮಾತಾಡು. ಏನಿದು?
ಏನು ಆಗಿಲ್ಲ ಕಣವ, ಅವನೇನು ಮಾಡಿಲ್ಲ.
ಏನು ಮಾಡ್ದೆ? ಈ ಸೀರೆ ಯಾಕೆ ಕೊಡಸ?
ನಂಗೂ ಗೊತ್ತಿಲ್ಲ ಕಣವ್ವ.
ಮೀಸೆ ಬಂದವ್ರಿಗೆ ದೇಶ ಕಾಣಲ್ಲ, ಮೊಲೆ ಬಂದವ್ರಿಗೆ ನೆಲ ಕಾಣಲ್ಲ ಅಂತ ನಮ್ಮವ್ವ ಹೇಳ್ತಾ ಇದ್ದು. ಹೆಲ್ಕ ಹಾದಾಕಿತಿ ಮಗಳೇ, ನಿನ್ನ ಮದ್ವೆಗೆ ಅಂತ ಹತ್ತೂರಲ್ಲಿ ಗಂಡು ಹುಡುಕ್ತಿದ್ರೆ ನೀನು ಆ ಬ್ಯಾಡ್ರಿ ಗಂಡ್ ಜೊತೆ.
ಅವ್ವ! ನೀನು ಊರು ಸುತ್ತ ಶಾಸ್ತ್ರ ಎಲ್ಲ ಶಾಸ್ತ್ರಿ ಜೊತೆ ಮಲಗ್ಬೋದು, ನಾನು
ಶಿವನೇ, ಹೊತ್ತು ಎತ್ತು ಬೆಳೆಸಿದ ಮಗಳ ಬಾಯಲ್ಲಿ ಇಂಥ ಮಾತು ಕೇಳಕ್ಕೂ ಮೊದ್ಲೇ ನನ್ ಬಾಯಿಗೆ ಮಣ್ಣಾಕ್ಬಾರ್ದಿತ್ತ ಶಿವನೇ.
ಅವ್ವ, ನಿನ್ ಮೇಲೆ ಆಣೆ, ನಾನ್ ತಪ್ಪು ಮಾಡಿಲ್ಲವ್ವ. ಅವ್ವ, ನಾನ್ ತಪ್ಪು ಮಾಡಿಲ್ಲವ್ವ. ಅವ್ವ, ನಾನ್ ತಪ್ಪು ಮಾಡಿಲ್ಲವ್ವ. ನಿನ್ ಮೇಲೆ ಆಣೆ, ನಾನ್ ತಪ್ಪು ಮಾಡಿಲ್ಲವ್ವ. ನಾನ್ ತಪ್ಪು ಮಾಡಿಲ್ಲವ್ವ.
ಮಗಳೇ, ಏನು ತಪ್ಪು ಮಾಡಿಲ್ಲ.
ಹೇಳಲೇಬೇಕು ಎಂದರೆ ಆಣೆಬಡ್ಡಿ ರಂಗಮ್ಮ ನಿಯತ್ತಿನ ಹೆಂಗಸೆ. ಎಮ್ಮೆ ಕಮ್ಮಿ ಹಾಲು ಕರೆದಾಗ ಜಾಸ್ತಿ ನೀರಾಕುತ್ತಿದ್ದಳು ಎಂಬುದು ನಿಜವೇ ಆದರೂ ಎಮ್ಮೆ ಜಾಸ್ತಿ ಹಾಲು ಕರೆದಾಗ ಕಮ್ಮಿ ನೀರಾಕುತ್ತಿದ್ದಳು ಎಂಬುದು ಸತ್ಯವೇ.
ಹೇಗಾದರೂ ಸರಿ ಈ ಜೀವನದಲ್ಲಿ ಗೌರವಾನ್ವಿತಳಾಗಿ ಬದುಕಬೇಕೆಂಬ ಹಠ ತೊಟ್ಟ ಕವಿಯ ಹಾಗೆ, ಕಾದಂಬರಿಕಾರನ ಹಾಗೆ,
ಸಮಾಜಶಾಸ್ತ್ರಜ್ಞನಾಗಿ ಅಪಾಪಿಸಿದ ಶ್ರೇಷ್ಠ ಜೀವ. ಹಾಲಿಗೆ ನೀರು ಬೆರೆಸಿ ಮಾರಿದ ಮೇಲೂ ಮಿಕ್ಕ ಹಾಲು, ಮೊಸರು, ಬೆಣ್ಣೆ, ತುಪ್ಪ ತಿಂದು ಕಂಗೊಳಿಸಿ ಬೆಳೆದ ತಾಯಿ ಮಗಳಿಬ್ಬರನ್ನು ಹೇಗಾದರೂ ಸರಿ ಊರಿನಲ್ಲಿ ತಾಯಿಯನ್ನಾದರೂ
ಅಥವಾ ಮಗಳನ್ನಾದರೂ ಪ್ರೇಮಿಸಬಹುದು ಅಥವಾ ಕಾಮಿಸಬಹುದು ಎಂದು ಸುತ್ತಮುತ್ತಲಿನ ಹತ್ತೂರು ಜನರು ಕನಸು ಕಂಡಿದ್ದರು. ಅಂತ ಕನಸಿನ ಹಾಗೆ ಸಾವಂತ್ರಿ ತನ್ನವ್ವ ರಂಗವ್ವ ಶಾಸ್ತ್ರಿಯ ಜೊತೆ ಮಲಗಿಕೊಂಡಿದ್ದಳೆಂದು ಕನಸು ಕಂಡಿದ್ದಳೇ ಹೊರತು ರಂಗವ್ವ ಶಾಸ್ತ್ರಿಯ ಜೊತೆ ಮಲಗಿಕೊಂಡಿರಲಿಲ್ಲ.
ರಂಗವ್ವ ಶಾಸ್ತ್ರಿಯ ಜೊತೆ ಮಲಗಬಹುದಾಗಿತ್ತು, ಆದರೆ ಮಲಗಲಿಲ್ಲ. ಕತೆ ಅದಲ್ಲ, ಕತೆ ಮಿಷಿನ್ ಭರಮಣ್ಣ ಮುಂದುವರಿಸಬೇಕು. ಮಿಷಿನ್ ಭರಮಣ್ಣ.
ಲೋ ಕರಿಯ, ಬಾ ಇಲ್ಲಿ. ನಾನ್ ಹೇಳದ್ನ ಸರಿಯಾಗಿ ಕೇಳಿಸ್ಕೊ.
ನಾನ್ ಹೇಳ್ದೆ ಅಂತ ಯಾರಿಗೂ ಹೇಳ್ಬಾರ್ದು. ಬಾಯ್ ಬಿಟ್ಟಿಯೋ ಕತ್ ಕತ್ ಬಿಡ್ತೀನಿ. ನಿಮ್ಮ ಅವನ ಮೇಲೆ ಆಣೆ ಮಾಡಿ ಹೇಳು.
ನಿಮ್ಮ ಅವನ ಮೇಲೆ ಆಣೆ.
ನಮ್ಮ ಅವನ ಮೇಲೆ ಆಣೆ ಅಲ್ಲ ಕಂಡ, ನಿಮ್ಮ ಅವನ ಮೇಲೆ ಆಣೆ.
ನಮ್ಮ ಅವ್ವನ ಮೇಲೆ ಆಣೆಗೂ ಯಾರಿಗೂ ಹೇಳಲ್ಲಣ್ಣ.
ಆ ಜಗತ್ ಮಿಂಡ್ರಿ ರಂಗಿ ಮನೇಲಿ ಒಂದು ಪೆಟ್ಟಿಗೆ ಐತೆ, ಕಂಡಿದೇನಾ?
ಎಂತ ಪೆಟ್ಟಿಗೆ ಕಾಣಿಸಿಲ್ಲಲ್ಲ.
ಏ ಕಬ್ಬಿಣದ ಪೆಟ್ಟಿಗೆ ಕಂಡ್ಲಾ, ಟ್ರಂಕು ಟ್ರಂಕು. ಅದನ್ನ ಯಾರಿಗೂ ಗೊತ್ತಿಲ್ದಿರೋ ಹಾಗೆ ಹಾಸ್ಕೊಂಡ್ ಬರ್ಬೇಕು, ಗೊತ್ತಾಯ್ತು?
ಆ ರಂಗವ್ವ ಕೊಟ್ಟಾಳ?
ಏ ಆ ರಂಗವೇ ಯಾಕೆ ಕೊಟ್ಟಾಳ ಮಂಗ, ಅವಳು ಗೊತ್ತಿಲ್ದಿರೋ ಹಾಗೆ ರಾತ್ರಿ ಆದ್ರೆ ರಾತ್ರಿ, ಹಗಲಾದ್ರೆ ಹಗಲು ಹಾಸ್ಕೊಂಡ್ ಬರ್ಬೇಕು. ಕೆಲ್ಸ ಮುಗಿದ್ಮೇಲೆ ಐದು ರೂಪಾಯಿ ಕೊಡ್ತೀನಿ.
ಐದು ರೂಪಾಯ?
ಹ್ಮ್ ಹ್ಮ್ ಈಗ ಹೋಗು.
ಅಂತದ್ದೇನಿರ್ತದ ಪೆಟ್ಟಿ?
ಆ ನಿಮ್ಮ ಅವ್ವನ್ ಕೋಣೆ ಹೇಳ ಮಾಡು, ಹೋಗ್ಲಾ.
ಹೌದಾ?
ಏಯ್ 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 ಬಡವಾ ಕೋರೆ, ಸ್ಕೂಲಿಗೆ ಬರ್ದೆ ಗದ್ದೆ ಓಡಾಡ್ತಾ ಇದೀಯಾ?
ಇವತ್ತು ಸಂಡೇ ಸರ್.
ಆ ಬರಿಯಾ, ಬಿಡ ಬಿಡೋ, ಏಯ್ ಕತ್ತೆ ಬಡವ, ಬಿಡೋ ಬಿಡೋ.
ಅಯ್ಯೋ ಮೇಷ್ಟ್ರೆ ಮೇಷ್ಟ್ರೆ, ಈ ವಯಸ್ಸಲ್ಲಿ ಎಂತ ಹುಮ್ಮಸ್ ನಿಮ್ಗೆ. ಹೇಳಿ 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 ಬೇಗ ಹೇಳಿ. ಅಲ್ಲ ಮೇಷ್ಟ್ರೆ, ಏನ್ ಹಿಂಗ್ ಬಿದ್ಬಿಟ್ರಲ್ಲ? ಬನ್ನಿ ಬನ್ನಿ ಕೂತ್ಕೊಳ್ಳಿ.
ಸರ್ಕಾರ ಇವ್ರಿಗೆಲ್ಲ ಶಿಕ್ಷಣ ಕೊಡಬೇಕು ಅಂತ ನಮ್ಮ ಗಾಂಧೀಜಿಯವ್ರು ಹೇಳ್ಬಿಟ್ಟು ಹೋದ್ಮೇಲೆ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ, ಏನ್ ಕತೆ ಊರ?
ಛೇ, ಸರ್ಕಾರದ ಕಷ್ಟ ಕಟ್ಕೊಂಡು ನಂಗೂ ನಿಂಗೂ ಏನಾಗ್ಬೇಕು ಮೇಷ್ಟ್ರೆ? ಬನ್ನಿ ಬನ್ನಿ, ನಮ್ ಕಷ್ಟ ಮಾತಾಡವ.
ನಿಂಗೇನ್ ಕಷ್ಟ ಬರ್ಮಣ್ಣ? ಊರಲ್ಲಿ ಯಾರ ಹತ್ರ ಕಾಸಿಲ್ದಿದ್ರು ನಿನ್ನ ಹತ್ರ ಕಾಸಿರ್ತದೆ. ನೀನೇ ಹಿಂಗಂದ್ಬಿಟ್ರೆ ನಮ್ಮಂತವ್ರ ಕತೆ ಹೆಂಗೆ?
ಏ ಛೇ ಛೇ ಛೇ, ತೆಗೀರಿ ಆತ. ಊರವ್ರ ಕಷ್ಟಕ್ಕೆ ನಾನ್ ಕ್ಯಾರೆ ಅನ್ನಲ್ಲ, ನನ್ ಕಷ್ಟಕ್ಕೆ.
ಊರ್ ಕಷ್ಟ, ಊರಿಗೇನ್ ಕಷ್ಟ ಬರ್ಮಣ್ಣ?
ಈ ಊರಲ್ಲಿ ಆ ಹಲ್ಕಟ್ ರಂಡೇರೊಬ್ರು ಇರೋಗಂಟ ಊರ್ ಉದ್ಧಾರ ಆಗೋಕಿಲ್ಲ ಬಿಡು ಮೇಷ್ಟ್ರೆ.
ಯಾರಪ್ಪ ಅವರಿಬ್ರು?
ನಮ್ಮ ಮರ್ವಾದೆಗಿಂತ ನಮ್ ಈರ ಶೈವ ಮರ್ವಾದನೆ ಜಾಸ್ತಿ. ಒಪ್ಕೋತಿರೋ ಈ ಮಾತು?
ಬರ್ಮಣ್ಣ, ಇದ ನಿನ್ ಕೇಳ್ಬಿಟ್ಟೆ, ಇಲ್ಲ ಅಂದ್ರೆ ನಾನು ಜಾತಸ್ಥ ಹೆಂಗಾಯ್ತೀನಿ?
ಊರಾದ ಊರೆಲ್ಲ ಕಾಸು ಕೊಟ್ಟು ಸಾಲಗಾರನ್ ಮಾಡಿದಾಳಲ್ಲ, ಸಾಕಾಗ್ಲಿಲ್ವ ಅವಳಿಗೆ?
ಓ, ನಮ್ಮ ರಂಗವನ್ ಬಗ್ಗೆ ನಾವು
ನೋಡ್ದಾ ನೋಡ್ದಾ, ನಮ್ ರಂಗವ ಅಂತ ಬಾಯಿ ತುಂಬಾ ಹೇಳ್ದೆ. ಯಾಕೆ ಹೇಳ್ದೆ? ನಮ್ ಜಾತಿಯವಳು ನಮ್ ವೀರಶೈವಳು ಅಂತ. ಅದೇ ಈ ಮರ್ವಾದೆ ಆ ಲೌಡಿಗಿದ್ಯಾ? ಇದು ನನ್ ಪ್ರಶ್ನೆ.
ಹೇಳಪ್ಪ, ಹೇಳು ಹೇಳು ಹೇಳು.
ಈ ಊರಿಗೆ ಮೊದಲೇ ಇಂಜಿನ್ ತಂದು ಅದಕ್ಕೆ ಲೈಸೆನ್ಸ್ ತಂದು ಎತ್ತು ಕುದುರೆ ಕಟ್ಟದೆ ರಾಗಿ ಮಿಷಿನ್ ನಡ್ಸಿದ್ಯಾರು ಅಲ್ವಾ?
ನೀನ
ಅಂತ ನನ್ನನ್ನ ಈ ಊರ್ ಜನ ಕಸದಿಂದ ಕಡೆಯಾಗೆ ಕಾಣ್ತಾರೆ. ಶ್ರೇಷ್ಠಿ ತಲೆ ಕೆಟ್ಟ ಮೇಲೆ ಊರ್ ಜವಾಬ್ದಾರಿ ನನ್ ತಲೆ ಮೇಲೆ ಬಿದ್ದಿದೆ. ಊರ್ ಮರ್ವಾದೆ ಕೆಟ್ರೆ ಸುಮ್ನಿರಕ್ಕಾಗಿಲ್ಲ ನನ್ ಕೈಲಿ.
ಓ ಬಸ್ಯಾ, ಬಂದ್ಯಾ? ಬಾ ಬಾ.
ಶರಣು ಬರ್ಮಣ್ಣ, ಶಿವಮೊಗ್ಗಕ್ಕೆ ಹೋಗಿದ್ದೆ, ಸ್ವಲ್ಪ ಹಣಕಾಸಿನ ವಿಚಾರ ಇತ್ತು, ಈ ತಾನೇ ಬಂದೆ.
ಓಹೋ, ಪಾಪ ಕುಲ್ಬಂದವ ಬಾ.
ಓಹೋ, ಏನ್ ಮೇಷ್ಟ್ರೆ ಭಾನುವಾರ ಬಂದು ಒಕ್ಕರ್ಸ್ಕೊಂಡಿದ್ದೀರಿ? ಇಬ್ರು ಏನೋ ದನಂದರಿ ಮಾತಾಡ್ತಾರಾಗದೆ, ಏನ್ ವಿಷಯ?
ನಿನ್ ನಿನ್ ವಿಷಯ ನಂಗ ಬಾ ಕೂತ್ಕೋ.
ಸಲಹೆ ಬಂದೆ ಬಸ್ಯಾ. ನಮ್ಮವನೇ ಆದ್ರಿಂದ ನಿನ್ಗೂ ತಿಳಿಲೇಬೇಕಾಗಿರೋ ಒಂದು ಮಾತಿದೆ.
ಏನ್ ಮಾತು ಬರ್ಮಣ್ಣ?
ಆ ಬಡ್ಡಿ ರಂಗಿ ನಿಂಗೂ ಸಾಲ ಕೊಟ್ಟಾಳ?
ಏ, ಅವ್ಳು ಯಾರು ಕೊಟ್ಟಿಲ್ಲ ಬರ್ಮಣ್ಣ, ನಾನು ಒಂದಷ್ಟು ಕೈ ಸಾಲ ಅಂತ ಇಸ್ಕೊಂಡಿದ್ದೀನಿ. ಯಾಕೆ ನಿನ್ನ ಹತ್ರ ಏನಾದ್ರು ಹೇಳದ್ಲ? ಟೈಮ್ ಟೈಮ್ ಸರಿಯಾಗಿ ಬಡ್ಡಿ ಬಿಸಾಕಿದ್ದೀನಲ್ಲ.
ನೋಡಿದ್ರ ಮೇಷ್ಟ್ರೆ, ನಮ್ ಜಾತಿ ಕತೆ ಹೀಗೆ ಹಾಳಾಗೋಯ್ತು. ಥು, ತಗೀರಿ ಅತ್ತ. ಯಾವ ನಾಲ್ಗೆಲ್ಲ ಅಂತ ಹೇಳಿ ಹೇಳಿದ್ರೆ ಹಾಳು ಬಾವಿಗೆ ಬಿದ್ದು ಸತ್ತೋಗ್ತೀರಾ.
ಧರ್ಮಣ, ಎಲ್ಲ ನಾವ್ ನಾವೇ ತಾನೇ ಇರೋದು, ಹೇಳಪ್ಪ ಪರವಾಗಿಲ್ಲ.
ಲಿಂಗಾಯತ್ರು ಬಡ್ಡಿ ವ್ಯವಹಾರ ಮಾಡಂಗಾದ್ರು, ಹೋಗ್ಲಿ ಅಂದ್ರೆ ಹೆಂಡ ಮಾರಂಗಾದ್ರು. ಈಗ ಛೇ ಶಿವ ಶಿವ, ಯಾವ ನಾಲ್ಗೆಲ್ಲ ಅಂತ ಹೇಳಿ ಆದ್ರ ಮಾರಂಗಾದ್ರಲ್ಲ.
ಹೆಂಡ ಆದ್ರ ಇದೇನ್ ಮಾತು ಬರ್ಮಣ್ಣ?
ಹೆಣ್ಣ ಆದ್ರ
ನಮ್ಮ ಶ್ರೇಷ್ಠಿ ಮಗ ಶಿವಲಿಂಗಪ್ಪ ಆ ಬ್ಯಾಡ್ರ ಬಡ್ಡಿ ಕೂಸ್ ಮಂಜನ್ ಜೊತೆ ಸೇರ್ಕೊಂಡು ಕಲ್ಬಟ್ಟಿ ಮಾಡ್ತಾವನಲ್ಲ, ನಮ್ಮ ಸೇರ್ಕೊಂಡು ಮಾಡೋ ಕೆಲ್ಸನ ಇದು.
ಛೇ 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 ಛೇ, ಇದೆಂತ ದೇಶದ್ರೋಹದ ಕೆಲಸ! ಅಪ್ಪ ಭಗವಂತ, ನಮ್ಮ ಗಾಂಧೀಜಿಯವರು ಇದ್ದಿದ್ರೆ ತುಂಬಾ ನಂಬ್ಕೊತಾ ಇದ್ರು.
ಬರ್ಮಣ್ಣ, ಪೊಲೀಸರು ಗೊತ್ತಾದ್ರೆ ಜೈಲ್ ಬೇಕಲ್ವಾ?
ಅವನೇನೋ ಜೈಲ್ಗೆ ಹೋಗ್ತಾನೆ. ನಮ್ ಜಾತಿ ಮರ್ವಾದೆ ಇಷ್ಟು ಸಾಲದು ಅಂತ ನಮ್ ಜಾತಿ ಹುಡುಗಿ ನಾವ್ ಮುಡ್ತಾರೋ ಆ ಕೀಲ್ ಜಾತಿ ಹುಡುಗ ಬ್ಯಾಡ ಹುಡುಗನ್ ಮಂಜನ್ ಜೊತೆಗೆ ಚಕ್ಕಂದ ಆಡ್ತಿದ್ರೆ ಕೈ ಕಟ್ಕೊಂಡ್ ಕೂತಿರ್ಬೇಕಾ?
ಇಲ್ಲ,
ಇದರಿಂದ ನಮ್ ವೀರಶೈವ ಸಮಾಜ ಹ್ಮ್ ಇದನ್ನ ಮುಂದುವರೆಯಕ್ ಬಿಡಬಾರ್ದು, ಬಿಡಬಾರ್ದು.
ಹಾಳಾಗೋಯ್ತು. ಬಿಡಬಾರ್ದು, ಬಿಡಬಾರ್ದು.
ರಂಗಮ್ಮ, ಓ ರಂಗಮ್ಮ, ಇದೆಯಲ್ಲಮ್ಮ ಮನೆಯಲ್ಲಿ? ರಂಗಮ್ಮ, ಓ ರಂಗಮ್ಮ.
ಓ ಬನ್ನಿ ಮೇಷ್ಟ್ರೆ, ನಾನೇ ಈ ಸ್ಕೂಲ್ ತವನೆ ಬರೋಣ ಅನ್ಕೊಂಡಿದ್ದೆ, ನೀವೇ ಬಂದ್ಬಿಟ್ರಿ. ಬನ್ನಿ ಬನ್ನಿ. ಏನ್ ಸಮಾಚಾರ?
ಆ ಕೂರೆ ಬರ್ಮ ಸಿಕ್ಕಿದ್ದ, ಬಾಯಿಗೆ ಬಂದಂಗ ಮಾತಾಡ್ದ.
ಏನಂತ ಬೊಗಳ್ದ ಆ ಹಾಟ್ಗಳ?
ಸುಮಾರು ಜನ ನಿಂಕ ಅಸ್ಲು ಬಡ್ಡಿ ಎರಡು ಕೊಡಲ್ಲ ಅಂತ.
ಯಾರು ಆ ಬೂಸಿ ಬಸ್ಯಾನ? ಅವನ್ ಹಲ್ಕಿತ್ ಕೈ ಕೊಡ್ತೀನಿ ಈಗ. ಇದೆಲ್ಲ ಆ ಬರ್ಮುಂದೆ ಕಿತಾಪತಿ. ಅವನ್ಗೆ ಊರಾಗ ಒಂದ್ ತೊಟ್ ನೀರ್ ಸಿಗ್ದಂಗ್ ಮಾಡ್ದೆ ಇದ್ರೆ ದೊಡ್ಡ ಮನೆ ಬದ್ರಿ ಮಗಳ ನಾನು.
ಕಾಲ ಮೊದ್ಲಂಗಿಲ್ಲ ರಂಗಮ್ಮ, ನೀತಿ ನಿಯತ್ತಿಲ್ದೇ ಇರೋ ಕಾಲ. ಜನ ಊಳೋನೆ ನೆಲದೋಡಿಯ ಅಂತ ತಿಳ್ಕೊಂಡು ಓಡಾಡ್ತವ್ರೆ. ಆಣೆ ಬಡ್ಡಿ ತಗೊಂಡ್ರೆ ಸರ್ಕಾರ ಸುಮ್ನಿದ್ದತ್ತ? ನಿನ್ ಮಾತನ್ನ ಜನ ನಂಬ್ತಾರ? ಕೊಟ್ಟಿರೋ ಸಾಲನ ಬೆಳ್ಳಿಲಿ ಕೂದಲು ತೆಗ್ದಂಗೆ ಉಪಾಯವಾಗಿ ತಗೋಬೇಕು.
ಮೇಷ್ಟ್ರೆ, ಆ ಮಲಯಾಳದ ಮಾಂತ್ರಿಕನ ಹತ್ರ ಮಾಟ ಮಾಡ್ಸಿ ಕೊಳ್ಳೆಗಾಲದವನ ಹತ್ರ ಕೈ ಮುಸ್ಕ ಶಾಸ್ತ್ರಿ ಅವ್ರ ಹತ್ರ ಮಂತ್ರ ಹಾಕ್ಸಿ ಯಾವ್ದು ಆಗಿಲ್ಲ ಅಂತ ತಿಳ್ಕ. ಅವನ್ ಮನೆ ಬೆಂಕಿ ಬೆಂಕಿ ಹಾಕೋದ್ ಕಾಸು ವಸೂಲಿ ಮಾಡ್ತೀನಿ. ಹಾ.
ನೋಡ್ರಂಗಮ್ಮ, ನೀನ್ ಹಿಂಗೆಲ್ಲ ಮಾತಾಡೋದು ಊರಲ್ಲಿರೋ ನಾಲ್ಕು ಜನಕ್ಕೆ ಗೊತ್ತಾದ್ರೆ ಏನಾಗ್ಬೋದು? ಆ ಬೂಸಿ ಬಸ್ಸಿಂಗು ಕೂರೆ ಬರ್ಮುಂಗು ಕಾಯಿಲೆ ಕೀಲೆ ಬಂದ್ರೆ ನೀನೇ ಮಾಟ ಮಾಡ್ತಿದ್ಯಾ ಅಂತ ಮುಖಾರಾಗಲ್ವಾ?
ಅಯ್ಯಯ್ಯೋ ಶಿವನೇ, ಈ ಕಾಲದಲ್ಲಿ ಮಾಟ ಮಂತ್ರ ಮಾಡ್ಸೋಕೆ ಹೆದರ್ಕೋಬೇಕಾಯ್ತಲ್ಲ ಶಿವನೇ.
ನಿನಗ್ ಕಷ್ಟ ಆದ್ರೆ ನಾನಿದ್ದೀನಿ ರಂಗಮ್ಮ, ನೀ ನನಗಾದ್ರೆ ನಾನ್ ನಿನಗೆ.
ಎಂತದದು ಹೇಳಿ ಮೇಷ್ಟ್ರೆ.
ನನ್ನ ಎತ್ತು ಕಾಲ್ ಬಾಯಿ ಜ್ವರ ಒಂದ್ ಸತ್ತೋಯ್ತು ರಂಗಮ್ಮ.
ಅಯ್ಯೋ ಶಿವನೇ, ಅದಕ್ಕೆ ನನ್ ಮಾಟ ಮಂತ್ರ ಮಾಡ್ಸಿಲ್ಲಪ್ಪ.
ಚೇ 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 ಅದಂಗಲ್ಲ, ಒಂದಿಷ್ಟು ಕೈ ಸಾಲ ಸಿಕ್ತಿತ್ತೇನೋ ಅಂತ.
ಸಾಲ ತಗೊಂಡ್ ಸುವರ್ಗಳು ವಾಪಸ್ ಕೊಟ್ರೆ ಕೊಡ್ಬೋದು. ನೀವೇ ಹೇಳಿದ್ರಲ್ಲ ಮೇಷ್ಟ್ರೆ, ಎಲ್ಲಿಂದ ಕೊಡ್ಲಿ?
ನಿನ್ ಮಾತು ದಿಟಾನೇ ರಂಗಮ್ಮ. ಜನರು ನಂಬಾರ್ದು. ಮನುಷ್ಯ ಇವತ್ತಿರ್ತಾನೆ, ನಾಳೆ ಸಾಯ್ತಾನೆ. ಕಂಪ್ನಿ ಕೊಡ್ಬೇಕು ಕಂಪ್ನಿಗೆ.
ಎಂತ ಕಂಪ್ನಿನ ಮೇಷ್ಟ್ರಪ್ಪ? ಆ ನಾಟಕ ಕಂಪ್ನಿನ?
ಏ ನಾಟಕ ಕಂಪ್ನಿ ಅಲ್ಲ ರಂಗಮ್ಮ, ದಾವಣಗೆರೆಯಾಗೆ ಸ್ಪಿನ್ನಿಂಗ್ ಮಿಲ್ ಅಂತ ಆಯ್ತೈತೆ, ಹತ್ತಿ ಗಿರಣಿ ಅಂತ.
ಹಂಗಂದ್ರೆ
ನೂರು ರೂಪಾಯಿ ಒಂದ್ ಸೇರು, ನೂರು ರೂಪಾಯಿ ಮೂವತ್ತು ರೂಪಾಯಿ ಹಂಗ್ ಬಡ್ಡಿ ಕೊಡ್ತಾರೆ.
ಕಾಸು ಎಲ್ ಕಂಡೆ ಮೇಷ್ಟ್ರೆ?
ನೋಡ್ರಂಗಮ್ಮ, ಎಮ್ಮೆ ಹಸ ಸಾಕಿದ್ರೆ ನಾಲ್ಕು ವರ್ಷಕ್ಕೆ ಸತ್ತೋಯ್ತು. ಕಂಪ್ನಿ ಅಂದ್ರೆ ಸಾವೇ ಇದ್ರು ಹಸು ರಂಗಮ್ಮ.
ಬ್ಯಾಡ ಅನ್ನಲ್ಲ ಬಿಡಿ.
ಕಡೆ ಮಾತಾಡೇ ಬಿಡ್ತೀನಿ ಕೇಳ್ರಮ್ಮ. ನಿನ್ನಂತ ಹುಟ್ಟಿ ನನ್ನಂತ ಮೇಷ್ಟ್ರು ಈ ಊರಲ್ಲಿ ಬಾಳ್ವೆ ಮಾಡ್ಬೇಕು ಅಂದ್ರೆ ಕೈಯಲ್ಲಿ ಅಧಿಕಾರ ಇರ್ಬೇಕು. ನಿನ್ನಂತ ಹಣ ಬಲ ಇರೋಳು ಅಧಿಕಾರಕ್ಕೆ ಬಂದ್ರೆ ಈ ಊರಲ್ಲಿ ಯಾರ ಮಗನು ಕೆಮ್ಮಂಗಿಲ್ಲ. ಈ ಸಲ ಬರೋ ಪಂಚಾಯತಿ ಎಲೆಕ್ಷನ್ಗೆ ನೀನೇ ನಿಂತ.
ಕೊಟ್ ಸಾಲ ವಾಪಸ್ ಕೊಡ್ದೇ ಇರೋ ಈ ಹಲ್ಕ ಜನ ನನ್ಗೆ ಎಲ್ಲಿ ಓಟ್ ಹಾಕ್ತಾರೆ ಮೇಷ್ಟ್ರೆ? ಬ್ಯಾಡ ಬಿಡಿ.
ಓ, ನಿನ್ ಕಷ್ಟ ನಿಂಗೆ, ನನ್ ಪಾಡ್ ನನ್ಗೆ. ನಾನ್ ಹಿಂಗ್ ಬರ್ತೀನಿ.
ಹ್ಮ್ ಸರಿ.
ಕಂಪ್ನಿಗೆ ಸೇರ್ಕೊಂಡಿದ್ರು ಚೆನ್ನಾಗಿರ್ತಿತ್ತು.
ಓ ಮೇಷ್ಟ್ರೆ,
ಹಾ ರಂಗಮ್ಮ,
ಇತ್ತಾಗೆಲ್ಲ ಹೋಯ್ತಿದ್ದೀರಿ ಆ ಗುತ್ಯವನ್ ಮನೆಗ?
ಹ್ಞೂ ನಾಲ್ಕು ಗೊನೆ ರಸಬಾಳೆ ಹಾಕಿದ್ದೆ, ಹಣ್ಣಾಗಿದ್ಯಾ ಅಂತ ನೋಡ್ಬೇಕು.
ಹಾ, ಅಂದಂಗೆ ಆ ಗುತ್ಯವನ್ ಮಗಳು ಪಾರ್ವತಿ ದೊಡ್ಡೋಳಾಗಿರ್ಬೇಕಲ್ವೇ?
ಪಾರ್ವತಿ ನನ್ ವಿದ್ಯಾರ್ಥಿ, ನಾನು ಅವಳು ಗುರು. ಯಾರ ಮೈರ್ದ ನನ್ಗೇನು, ನಾನಿನ್ ಬರ್ತೀನಿ.
ಹ್ಮ್ ಅದು ಸರಿ.
ರಂಗಮ್ಮ,
ಏನ್ ಮೇಷ್ಟ್ರೆ?
ಅಂದಂಗೆ ನಿನ್ ಮಗಳು ಮೈನೇರ್ದು ಐದು ವರ್ಷ ಆಗಿರ್ಬೇಕಲ್ವೇ?
ಹೌದು, ನನ್ ಮಗಳು ಮೈನೆ ಐದು ವರ್ಷ ಆಯ್ತು, ನಾನ್ ಮೈನೆ ಇಪ್ಪತ್ತು ವರ್ಷ ಆಯ್ತು. ಏನಿವಾಗ ಐದು ವರ್ಷ ಅಂತ ಇಪ್ಪತ್ತು ವರ್ಷ ಅಂತೆ.
ಏ ಏನಿಲ್ಲ ಬಿಡು. ಏ ಬಾ.
ನನ್ ಮಗಳು ಬರಾಗಿಲ್ಲ ನಿಮ್ಗೆ.